ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ Ashray Updates Kannada YouTube ಚಾನಲ್ಗೆ. ಗೃಹಲಕ್ಷ್ಮಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ನಾಲ್ಕು ಸಾವಿರದ ಐನೂರ ಐವತ್ತ ಐದು ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು. ಏನಿದು ನಾಲ್ಕು ಸಾವಿರದ ಐನೂರ ಐವತ್ತ ಐದು, ನಾಲ್ಕೂವರೆ ಸಾವಿರ ರೂಪಾಯಿ ಪ್ಲಸ್ ಐವತ್ತೈದು ರೂಪಾಯಿ ಏನಿದು? ಇದು ಹೇಗೆ ಜಮೆ ಆಗುತ್ತೆ? ನಾಲ್ಕು ಸಾವಿರದ ಐನೂರ ಐವತ್ತೈದು ರೂಪಾಯಿ ಹೇಗೆ ಜಮೆ ಆಗುತ್ತೆ? ಇಲ್ಲಿ ತ್ರಿಬಲ್ ಫೈವ್ ಇರುವಂಥದ್ದು ನಾಲ್ಕು ಐದು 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 ಹೇಗೆ ಜಮೆ ಆಗುತ್ತೆ? ಇದು ಹಣ ಹೇಗೆ ಬರುತ್ತೆ ಸರ್? ಹಣ ಬರುವಂಥದ್ದು ಹೌದಾ ಅಂತ ಇಲ್ಲಿ ಕೇಳ್ತಾ ಇರುವಂಥದ್ದು. ಡೆಫಿನೆಟ್ ಆಗಿ ಇಲ್ಲಿ ಎಲ್ರಿಗೂ ಹಣ ಜಮೆ ಆಗುತ್ತೆ. ಆ್ಯಂಡ್ ಇಲ್ಲಿ ಕೆಲವರು ಇಲ್ಲಿ ಕೇಳ್ತಿರುವಂಥದ್ದು ನೈಂಟಿ ಪರ್ಸೆಂಟ್ ಜನ ಇಲ್ಲಿ ಕೇಳ್ತಿರುವಂಥದ್ದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತು ನಾಲ್ಕೂವರೆ ಸಾವಿರ ಐದು ಸಾವಿರ ಹಣ ಬರುತ್ತಂತ. ಡೆಫಿನೆಟಾಗಿ ಹಣ ಬರುತ್ತೆ. ಹೇಗಪ್ಪ ಅಂತಂದರೆ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಐನೂರ ಐವತ್ತೈದು ರೂಪಾಯಿ ಇನ್ನೂ ಯಾರಿಗೂ ಅಕ್ಕಿ ಹಣ ಬಂದಿಲ್ಲ ಅವ್ರಿಗೆ ಹಣ ಬರುತ್ತೆ. ಅಕ್ಕಿ ಹಣ ಬರದೇ ಇದ್ದವರಿಗೆ ಮಾತ್ರ. ಈ ಈಗ ಏನು ಹಣ ಕೆಲವ್ರಿಗೆ ಬಂದಿದೆ ಅವರಿಗಲ್ಲ. ಅಕ್ಕಿ ಹಣ, ಉಚಿತ ಅಕ್ಕಿ ಹಣ ಯಾರಿಗೆ ಬಂದಿಲ್ಲ ಅಂತಂದರೆ, ಅಕ್ಕಿ ಹಣ ಅಂತಂದರೆ ಆಲ್ಮೋಸ್ಟ್ ನಿಂತೋಗಿದೆ. ಆದರೆ ಮೊದಲೇ ಹಣ ಯಾರು ಬಂದಿಲ್ಲ, ಇನ್ನೂ ಕೂಡ ಪೆಂಡಿಂಗ್ ಇದೆ. ಅಂದರೆ ಆಲ್ಮೋಸ್ಟ್ ಯಾರಿಗೆ ಬಂದಿದೆ ಅವರಿಗೆ ಆಗ ಬರುವಾಗ ಹದಿನಾರನೇ ಕಂತು ಈ ರೀತಿ ಎಲ್ಲ ಇದೆಯಲ್ಲ, ಅಂದರೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಹಣ ಬಂದಿಲ್ಲದೆ ಇರುವವರಿಗೆ ಅವರಿಗೆ ಅದು ಹಣ ಬರುತ್ತೆ. ಹಾಗಾಗಿ ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನೀವು ಆ ರೀತಿಯಾಗಿ ಹಣ ಹಣವನ್ನು ಪಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಗೆ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ಹಣ ಬರುತ್ತೆ ಸ್ನೇಹಿತರೆ. ಇಷ್ಟೇ, ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ಐನೂರ ಐವತ್ತೈದು ರೂಪಾಯಿ ಅಂತಂದರೆ ಇಷ್ಟೇ ಸ್ನೇಹಿತರೆ. ಇದರ ಒಂದು ಇದರ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಇಲ್ಲಿ ಕೆಲವರು ಕೇಳ್ತಾ ಇರುವಂಥದ್ದು ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು? ಮೇಯ್ನ್ ಕಾರಣಪ್ಪ ಅಂತಂದರೆ ಕೆಲವರದ್ದು ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ಮೇಯ್ನ್ ಕಾರಣಪ್ಪ ಅಂತಂದರೆ ಇಲ್ಲಿ ನಿಮ್ಮದು ಒಂದು, ನೀವು ನಿಮ್ಮ ಒಂದು ಅಕೌಂಟ್ನಲ್ಲಿ ಒಂದು ರೂಪಾಯಿ ನಯಾ ಪೈಸೆ ಕೂಡ ಇಲ್ಲ ಕೆಲವರ ಅಕೌಂಟ್ನಲ್ಲಿ ಅಂತಂದರೆ ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಅಕೌಂಟನ್ನು ಡೆಡ್ ಮಾಡ್ಕೊಳ್ಬೇಡಿ, ಅಕೌಂಟನ್ನು ಡೆಡ್ ಮಾಡ್ಕೊಳ್ಬೇಡಿ. ನಾನು ಹೇಳ್ತಾ ಇದ್ದೀನಿ ಫಸ್ಟ್ ಆಫ್ ಆಲ್, ನೀವು ಅಕೌಂಟನ್ನು ಒಂದು ರೂಪಾಯಿ ಅಕೌಂಟ್ನಲ್ಲಿ ಇಡದೇನೆ ನೀವು ಹಣ ಇಲ್ಲಿ ಹಣವನ್ನು ಪಡಿಬೇಕು, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದರೆ ಹೇಗೆ ಬರುತ್ತೆ? ಅದು ಸಾಧ್ಯವೇ ಇಲ್ಲ ಸ್ನೇಹಿತರೆ. ನಿಮ್ಮ ಅಕೌಂಟ್ನಲ್ಲಿ ಆ್ಯಕ್ಟಿವ್ ಇರಬೇಕಾಗ್ತದೆ. ನಿಮ್ಮೊಂದು ಅಕೌಂಟ್ ಅನ್ನುವಂಥದ್ದು ಆ್ಯಕ್ಟಿವ್ ಇರಬೇಕಾಗ್ತದೆ. ಆ್ಯಕ್ಟಿವ್ ಅಂತಂದರೆ ನೀವು ನೀವು ಏನು ಹಣವನ್ನು ಪಡ್ಕೊಳ್ಬೇಕಂತಂದರೆ ನಿಮ್ಮೊಂದು ಆ್ಯಕ್ಟ್ ಅಕೌಂಟ್ ಅನ್ನುವಂಥದ್ದು ಏನು ಆಲ್ಮೋಸ್ಟ್ ನಿಮಗೆ ಗೊತ್ತಿರುವಂಥ ವಿಚಾರ. ಆ್ಯಕ್ಟಿವ್ ಅಂತಂದರೆ ನಿಮ್ಗೆ ಗೊತ್ತಿದೆ, ಅದು ಅಕೌಂಟ್ ಅನ್ನುವಂಥದ್ದು ಆ್ಯಕ್ಟಿವ್ ಇರಬೇಕಾಗ್ತದೆ ಸ್ನೇಹಿತರೆ. ನಾನು ಫಸ್ಟ್ ಆಫ್ ಆಲ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕೌಂಟ್ ಅನ್ನುವಂಥದ್ದು ಆ್ಯಕ್ಟಿವ್ ಇರಲೇಬೇಕು ಸ್ನೇಹಿತರೆ. ಆ್ಯಕ್ಟಿವ್ ಇಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಪ್ರತಿ ಸಾರಿ ನಾನು ಹೇಳ್ತೀನಿ, ಅಕೌಂಟ್ ಆ್ಯಕ್ಟಿವ್ ಇರಲೇಬೇಕು ಸ್ನೇಹಿತರೆ. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ಲರ ಅಕೌಂಟ್ ಆ್ಯಕ್ಟಿವ್ ಇರಲೇಬೇಕು. ನೀವು ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ, ಎಲ್ರಿಗೂ ಹಣ ಬರುತ್ತೆ. ಆದರೆ ನಿಮ್ಮೊಂದು ಅಕೌಂಟ್ ಅನ್ನುವಂಥದ್ದು ಆ್ಯಕ್ಟಿವ್ ಇರಲೇಬೇಕು. ಆ್ಯಂಡ್ ಆ್ಯಕ್ಟಿವ್ ನೀವು ಮಾಡ್ಕೊಳ್ಬೇಕಾಗ್ತದೆ. ನೀವು ಆ್ಯಕ್ಟಿವನ್ನು ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮೊಂದು ಆ್ಯಕ್ ಅಕೌಂಟ್ ಆ್ಯಕ್ಟಿವ್ ಇರಲಿ ಸ್ನೇಹಿತರೆ. ಆ್ಯಂಡ್ ಇಲ್ಲಿ ನನ್ನ ಏನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮೊಂದು ಅಕೌಂಟ್ ಅನ್ನುವಂಥದ್ದು ಆ್ಯಕ್ಟಿವ್ ಇರಲೇಬೇಕು.
ಆ್ಯಂಡ್ ಏನು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬಿಡೋಣ. ನೆಕ್ಸ್ಟ್ ಸ್ಟೆಪ್ ಅಂತಂದರೆ ಸಿಂಪಲ್ಲಾಗಿ ನೀವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಸಿಂಪಲ್ಲಾಗಿ ನೀವೇನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ನಿಮ್ಮೊಂದು ಫಸ್ಟ್ ಆಫ್ ಆಲ್ ನಿಮ್ಮೊಂದು E K Y C E K Y C ಆದಮೇಲೆ ನಿಮ್ಮೊಂದು ಏನು ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ನೀವು ನಾನು ಹಣ ಇರಬೇಕು, ನಿಮ್ಮೊಂದು ಅಕೌಂಟ್ನಲ್ಲಿ ಖಾಲಿ ಇರಬಾರ್ದು ಅಂತೆಲ್ಲ ಹೇಳಿದೆ, ಅದನ್ನು ಕೂಡ ನೀವು ಫಾಲೋ ಮಾಡ್ತಾ ಬರಬೇಕು, ನಿಭಾಯಿಸಬೇಕಾಗ್ತದೆ. ಯಾಕಪ್ಪ ಅಂತಂದರೆ ನೀವು ಅಲ್ಲಿ ಹಣ ಪಡ್ಕೊಳ್ಬೇಕಂತಂದರೆ ಒಂದಿಷ್ಟು ಒಂದಿಷ್ಟು ಕ್ರೈಟೀರಿಯಾವನ್ನು ಫಾಲೋ ಮಾಡಬೇಕಾಗ್ತದೆ. ಕ್ರೈಟೀರಿಯಾ ಅಂತಂದರೆ ನಿಮಗೆ ಇವಾಗ ಹೆಂಗೆ ಹೇಳುವಂಥದ್ದು, ನೀವು ಒಂದು ಅದನ್ನೊಂದು ಇಂತ ಇಂತಿಂತ ಅಂತಂದರೆ ಇಷ್ಟಿಷ್ಟನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕಂತ ಇರುತ್ತೆ. ಅದನ್ನು ನೀವು ಕಂಪ್ಲೀಟಾಗಿ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಡೆಫಿನೆಟಾಗಿ ಎಲ್ಲ ಅಕೌಂಟಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನಾನು ಅದನ್ನೇ ಹೇಳ್ತಾ ಇರುವಂಥದ್ದು. ಮತ್ತು ಪಿ ಎಮ್ ಕಿಸಾನ್ ಯೋಜನೆ ಹಣನೂ ಕೂಡ ಕೆಲವರು ನೈಂಟಿ ಪರ್ಸೆಂಟ್ ಜನ ಕೇಳ್ತಾ ಇದ್ದೀರಾ. ಪಿ ಎಮ್ ಕಿಸಾನ್ ಯೋಜನೆ ಹಣನೂ ಕೂಡ ಡೆಫಿನೆಟಾಗಿ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ಮೊನ್ನೆ ಗೃಹಲಕ್ಷ್ಮಿ ಯೋಜನೆಯ ಕಂತಿನ ಹಣನೂ ಕೂಡ ಆಲ್ಮೋಸ್ಟ್ ಎಲ್ರಿಗೂ ಬಂದಿತ್ತು. ಇದ್ರ ಬಗ್ಗೆಯೂ ಕೂಡ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರ ಅಕೌಂಟಿಗೂ ಹಣ ಬಂದಿತ್ತು. ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ನೈಂಟಿ ಫೈವ್ ಪರ್ಸೆಂಟ್ ಜನರ ಅಕೌಂಟಿಗೂ ಕೂಡ ಹಣ ಬಂದಿತ್ತು ಸ್ನೇಹಿತರೆ. ಇದರಲ್ಲಿ ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೂ ಮೊನ್ನೆ ಬೆಳ್ಳಂ ಬೆಳಿಗ್ಗೆ ಬೆಳ್ಳ ಬೆಳಗ್ಗಿನ ಜಾವದಂದೇ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬಂದಿತ್ತು. ಆ್ಯಂಡ್ ಅಷ್ಟೇ ಸ್ನೇಹಿತರೆ, ಸಿಂಪಲಾಗಿ ನೀವೇನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೂ ಮೇಯ್ನಾಗಿ ನೀವು ಏನು ಕೂಡ ಆ್ಯಕ್ಟಿವ್ ಆಗಿ ಇಟ್ಕೊಂಡಿರಬೇಕಾಗ್ತದೆ. ಆ್ಯಂಡ್ ಏನು ಕೂಡ ಪ್ರಾಬ್ಲಮ್ ಇರಬಾರ್ದು ನಿಮ್ಮೊಂದು ಅಕೌಂಟ್ನಲ್ಲಿ, ಏನೂ ಕೂಡ ಪ್ರಾಬ್ಲಮ್ ಇರಬಾರ್ದು ಸ್ನೇಹಿತರೆ. ಆ್ಯಂಡ್ ನಿಮ್ಮೊಂದು ಅಕೌಂಟ್ ಎಲ್ಲರ ಅಕೌಂಟು ಕೂಡ ಪರ್ಫೆಕ್ಟ್ ಆಗಿದ್ದರೆ, ನಿಮ್ಮೆಲ್ಲರ ಅಕೌಂಟ್ನಲ್ಲೂ ಕರೆಕ್ಟಾಗಿದ್ದರೆ, ನಿಮ್ಮೆಲ್ಲರ ಅಕೌಂಟಿಗೂ ಕಂಪ್ಲೀಟಾಗಿ ನಿಮ್ಮ ಒಂದು ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗುತ್ತೆ. ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಎಲ್ರಿಗೂ ಅವ್ರಿವ್ರು ಅಂತಲ್ಲ, ಪ್ರತಿಯೊಬ್ಬರಿಗೂ ನಿಮ್ಮೊಂದು ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಲ್ಲಿ ಇಲ್ಲಿ ಕೂಡ ಅಂದರೆ ಆಲ್ಮೋಸ್ಟ್ ಕೆಲವರ ಅಕೌಂಟು ಪ್ರಾಬ್ಲಮ್ಮಲ್ಲಿ ಇದೆ ಅಂತಂದರೆ ಕೆಲವರ ಅಕೌಂಟ್ ಪ್ರಾಬ್ಲಮ್ ಇದೆ. ಆ್ಯಂಡ್ ಆ ಕಾರಣದಿಂದ ಒಂದಿಷ್ಟು ಪ್ರಾಬ್ಲಮ್ಗಳಾಗಿದೆ ಬಿಟ್ಟರೆ ಎಲ್ಲರ ಅಕೌಂಟ್ ಆ ರೀತಿ ಇಲ್ಲ. ಎಲ್ಲರ ಅಕೌಂಟ್ ಕರೆಕ್ಟಾಗಿ ಕರೆಕ್ಟಾಗಿ ಅಂದರೆ ಅಂದರೆ ಕರೆಕ್ಟಾಗಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಏನು ಇನ್ನೊಂದು ವಿಚಾರ ಅಂತಂದರೆ ನಿಮ್ಮ ಏನು ಅನಿಸಿಕೆ ಇದೆ, ನಿಮ್ಮೊಂದು ಅನಿಸಿಕೆ ಏನಿದೆ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲ ಅಂತಂದರೆ ನಿಮಗೆ ಅಂದರೆ ನಮ್ಗೆ ಗೊತ್ತಾಗಲ್ಲ ನೀವು ಏನಾಗಿದೆ ಅಂತ. ಆ್ಯಂಡ್ ನಿಮ್ಮದು ಸ್ಟೇಟಸ್ ಹೇಗಿದೆ ನೋಡ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸನ್ನು ಸ್ವಲ್ಪ ನೋಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಟಾಟಾ ಬಾಬಾಯ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ, ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ. ಆ್ಯಂಡ್ ಮತ್ತು ಇಲ್ಲಿ ಇದು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮದು ಕೆಲವರದ್ದು ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯಲ್ಲೂ ನಿಮ್ಮ ಕೆಲವರು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮೊಂದು ಫೋನ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಲೇಬೇಕು ಮಾಡಿಸ್ಲೇಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ನಿಮಗೆ ಹಣ ಜಮೆ ಆಗ ಹಣ ಜಮೆ ಆಗಲ್ಲ. ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ.